ಪಾಕಿಸ್ತಾನ ವಿರುದ್ಧದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಶಸ್ವಿಯಾಗಿರುವ ಹಿನ್ನೆಲೆ ಮಂಗಳೂರಿನಲ್ಲಿ ನಿನ್ನೆ ಸಿಂಧೂರ ವಿಜಯೋತ್ಸವ ಸಮಿತಿಯಿಂದ ಮೆರವಣಿಗೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ನೂರಾರು ಸಂಖ್ಯೆಯಲ್ಲಿ ಮಹಿಳೆಯರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಬಳಿಕ ನಡೆದ ಸಭೆಯಲ್ಲಿ ನಿವೃತ್ತ ಯೋಧ ಸುಧೀರ್ ಪೈ ಮತ್ತು ಪತ್ರಕರ್ತೆ ರಶ್ಮಿ ಸಾವಂತ್ ಭಾಗವಹಿಸಿದ್ದರು.
ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋಣ.
ಸ್ವಾತಂತ್ರ್ಯ ಸಿಕ್ಕಿದ ದಿನದಿಂದ ಇದುವರೆಗೆ ನಡೆದ ಎಲ್ಲ
ಸುಧೀರ್ ಪೈ, ಆಪರೇಷನ್ ಸಿಂಧೂರದ ಯಶಸ್ವಿಯು ಶತ್ರುಗಳಿಗೆ ಪರಿಣಾಮಕಾರಿ ಸಂದೇಶ ರವಾನಿಸಿದೆ. ಸ್ವಾತಂತ್ರ್ಯದ ಬಳಿಕ ಶತ್ರುಗಳೊಂದಿಗೆ ನಡೆದಿರುವ ಈವರೆಗಿನ ಕಾರ್ಯಾಚರಣೆಯಲ್ಲಿ ಆಪರೇಷನ್ ಸಿಂಧೂರ ಅತ್ಯಂತ ಮುಖ್ಯವಾದುದಾಗಿದೆ ಎಂದರು.
ಚೇಂಜ್ ಮಾಡಿ ಅದರಿಂದ ನಮ್ಮ ಶತ್ರುವನ್ನು ಬಗ್ಗಿಸುವಂತಹ ಒಂದು ಕಾರ್ಯಕ್ರಮ ಆಪರೇಷನ್ ಸಿಂಧೂರ್.
ನಾವು ಯಾವಾಗ ವೀಸಾ
ರಶ್ಮಿ ಸಾವಂತ್, ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಅಕ್ರಮವಾಗಿ ವಾಸಿಸುತ್ತಿರುವ ಪಾಕಿಸ್ತಾನಿಯರನ್ನು ಗುರುತಿಸಿ ಕ್ರಮ ಕೈಗೊಳ್ಳುವುದು ಅತ್ಯಗತ್ಯ ಎಂದು ಹೇಳಿದರು.
ಪಾಕಿಸ್ತಾನಿ ನಾಗರಿಕ ಅಟ್ಟಾರಿ ಬಾರ್ಡರಿಗೆ ಹೋದ, ನಾನು ವಾಪಸ್ ಪಾಕಿಸ್ತಾನ ನೋಡ್ತಾ ಇದ್ದೇನೆ, ಇಲ್ಲಿ ಟಿವಿಯಿಂದ ನೋಡ್ತಾ ಇದ್ದೇನೆ.
जो अभी तक हम लोग देखते आ रहे हैं और एक इतना
ದೂರದರ್ಶನದೊಂದಿಗೆ ಪಶ್ಚಿಮ ಬಂಗಾಳ ಮೂಲದ ಮಂಗಳೂರಿನ ಬಾಲ ಸಂಸ್ಕಾರ ಕೇಂದ್ರದ ವಿದ್ಯಾರ್ಥಿನಿ ನಂದಿತಾ, ಆಪರೇಷನ್ ಸಿಂಧೂರ ಮೂಲಕ ಭಾರತೀಯ ಸಂಸ್ಕೃತಿಯಲ್ಲಿ ನಾರಿಶಕ್ತಿ ಹಾಗೂ ಸಿಂಧೂರದ ಮಹತ್ವ ಅನಾವರಣಗೊಂಡಿದೆ ಎಂದು ಹೇಳಿದರು.
पार करके हमें इस अनुभव को भावुक रूप से हम लोग इस रैली के दौरान आप सबों के सामने दिखाएं।